2024ರ ಆಗಸ್ಟ್ನಲ್ಲಿ Sheikh Hasina ಸರ್ಕಾರ ಪತನದ ನಂತರ ನಡೆದ ಮೊದಲ ಚುನಾವಣೆಯಲ್ಲಿ Tarique Rahman ನೇತೃತ್ವದ bangladesh ನ್ಯಾಷನಲಿಸ್ಟ್ ಪಾರ್ಟಿ ಅಂದರೆ ಬಿಎನ್ಪಿ ಭರ್ಜರಿ ಜಯದತ್ತ ಸಾಗ್ತಿದೆ. ಫೆಬ್ರವರಿ 12ರಂದು ನಡೆದ ಚುನಾವಣೆಯಲ್ಲಿ bangladesh ದ ಜನತೆ ಬದಲಾವಣೆಯ ಪರವಾಗಿ ಮತ ಚಲಾಯಿಸಿದ್ದಾರೆ. ಒಟ್ಟು 300 ಸಂಸದೀಯ ಕ್ಷೇತ್ರಗಳ ಪೈಕಿ ಬಿಎನ್ಪಿ ಈಗಾಗಲೇ 212ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಭರ್ಜರಿ ಬಹುಮತ ಸಾಧಿಸಿದೆ. ಸುಮಾರು 17 ವರ್ಷಗಳ ಸುದೀರ್ಘ ವನವಾಸ, ರಾಜಕೀಯ ದಮನ ಮತ್ತು ಬೀದಿ ಕಾಳಗಗಳ ನಂತರ ಬಿಎನ್ಪಿ ಮತ್ತೆ ಅಧಿಕಾರದ ಗದ್ದುಗೆ ಏರಲು ಸಜ್ಜಾಗಿದೆ. 2024ರ ರಕ್ತಸಿಕ್ತ ವಿದ್ಯಾರ್ಥಿ ದಂಗೆ ಮತ್ತು Sheikh Hasina ಅವರ ಪದಚ್ಯುತಿಯ ನಂತರ ನಡೆದ ಮೊದಲ ಸಾರ್ವತ್ರಿಕ ಚುನಾವಣೆ ಇದು. ಲಂಡನ್ನಲ್ಲಿ ವನವಾಸ ಅನುಭವಿಸ್ತಾ ಇದ್ದ Tarique Rahman ಈಗ ಬಾಂಗ್ಲಾದ ಪ್ರಧಾನಿ ಕುರ್ಚಿಯಲ್ಲಿ ಕುಳಿತುಕೊಳ್ತಾ ಇದ್ದಾರೆ. ಆದರೆ ಅವರ ಮುಂದೆ ಇರೋದು ಹೂವಿನ ಹಾಸಿಗೆಯಲ್ಲ, ಬದಲಿಗೆ ಆರ್ಥಿಕ ಕುಸಿತ, ಭಾರತದೊಂದಿಗಿನ ತೀವ್ರಗೊಂಡ ಶೀತಲ ಸಮರ ಮತ್ತು ದೇಶದ ಒಳಗಿನ ಇಸ್ಲಾಮಿಕ್ ಮೂಲಭೂತವಾದಿಗಳ ಸವಾಲು. bangladesh ಅಂತಾರಾಷ್ಟ್ರೀಯ ಆಟದ ಮೈದಾನವಾಗ್ತಿದ್ಯಾ? ಭಾರತದ ಮಿತ್ರ ರಾಷ್ಟ್ರವಾಗಿದ್ದ ಬಾಂಗ್ಲಾ ಈಗ ಪಾಕಿಸ್ತಾನ ಮತ್ತು ಚೀನಾದತ್ತ ವಾಲ್ತಾ ಇದೆಯಾ? ಬಹುಮತದ ಮ್ಯಾಜಿಕ್ ನಂಬರ್ 150, ಬಿಎನ್ಪಿ ಇದನ್ನ ದಾಟಿದೆ. ಜಮಾತೆ ಇಸ್ಲಾಮಿ ಎರಡನೇ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇಸ್ಲಾಮಿಕ್ ಮೈತ್ರಿಕೂಟ ಸುಮಾರು 70 ಸ್ಥಾನಗಳನ್ನು ಗೆದ್ದಿದೆ. ಚುನಾವಣಾ ಆಯೋಗದ ಪ್ರಕಾರ 59.44% ಮತದಾನ ಆಗಿದೆ. ಇದು ಕಳೆದ ದಶಕದ ಚುನಾವಣೆಗಳಿಗೆ ಹೋಲಿಸಿದ್ರೆ ಅತ್ಯಂತ ಮುಕ್ತ ಮತ್ತು ಪಾರದರ್ಶಕ ಅಂತ ಹೇಳಲಾಗ್ತಿದೆ. ಈ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ನಿಷೇಧಕ್ಕೊಳಗಾಗಿದ್ದ Sheikh Hasina ಅವರ ಅವಾಮಿ ಲೀಗ್ ಸಂಪೂರ್ಣವಾಗಿ ಚಿತ್ರಣದಿಂದ ಹೊರಗಿದೆ. ಈ ಗೆಲುವಿನ ಹಿಂದಿರುವ ಏಕೈಕ ಹೆಸರು Tarique Rahman. ಜಿಯಾವುರ್ ರೆಹಮಾನ್ ಮತ್ತು ಮಾಜಿ ಪ್ರಧಾನಿ ಖಲೀದಾ ಜಿಯಾ ಅವರ ಪುತ್ರ ತಾರಿಕ್ 17 ವರ್ಷಗಳ ಕಾಲ ಲಂಡನ್ನಲ್ಲಿ ದೇಶಭ್ರಷ್ಟರಾಗಿ ಬದುಕಿದ್ರು. ಹಸೀನಾ ಸರ್ಕಾರ ಅವರ ಮೇಲೆ ಭ್ರಷ್ಟಾಚಾರ ಮತ್ತು ಕೊಲೆ ಸಂಚಿನ ಆರೋಪ ಹೊರಿಸಿ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಆದರೆ 2024ರ ಕ್ರಾಂತಿಯ ನಂತರ ಅವರ ಮೇಲಿನ ಪ್ರಕರಣಗಳು ರದ್ದಾದವು. ಕಳೆದ ಡಿಸೆಂಬರ್ನಲ್ಲಿ ತಾಯಿ ಖಲೀದಾ ಜಿಯಾ ಅವರ ನಿಧನದ ಸಂದರ್ಭದಲ್ಲಿ ಬಾಂಗ್ಲಾಗೆ ಮರಳಿದ ತಾರಿಕ್ ಜನರಲ್ಲಿ ಹೊಸ ಭರವಸೆ ಮೂಡಿಸುವಲ್ಲಿ ಯಶಸ್ವಿಯಾದರು. ಈಗ ಅವರು ಫೆಬ್ರವರಿ 14 ಅಥವಾ 15ರಂದು bangladesh ದ ನೂತನ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಬಾಂಗ್ಲಾದ ಈ ಬದಲಾವಣೆ ಭಾರತಕ್ಕೆ ಅತಿದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಕಳೆದ 15 ವರ್ಷಗಳಿಂದ Sheikh Hasina ಭಾರತದ ಅತ್ಯಂತ ನಂಬಿಕಸ್ಥ ಮಿತ್ರರಾಗಿದ್ರು. ಈಗ ಹಸೀನಾ ಭಾರತದಲ್ಲಿ ಆಶ್ರಯ ಪಡೆದಿದ್ದಾರೆ. ಇದು ಹೊಸದಾಗಿ ಅಸ್ತಿತ್ವಕ್ಕೆ ಬರಲಿರುವ ಬಿಎನ್ಪಿ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿದೆ. ಭಾರತದ ಮುಂದಿರುವ ಸವಾಲುಗಳು ಅನೇಕ. bangladesh ದ ನ್ಯಾಯಾಲಯ ಹಸೀನಾ ವಿರುದ್ಧ ಬಂಧನದ ವಾರೆಂಟ್ ಹೊರಡಿಸಿದೆ. Tarique Rahman ಸರ್ಕಾರ ಅವರನ್ನು ಹಸ್ತಾಂತರಿಸುವಂತೆ ಒತ್ತಾಯಿಸಬಹುದು. ಭಾರತ ಇದಕ್ಕೆ ಒಪ್ಪದೇ ಇದ್ದರೆ ಸಂಬಂಧ ಮತ್ತಷ್ಟು ಹದಗೆಡಲಿದೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಬಾಂಗ್ಲಾದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲೆ ನಡೆದ ದಾಳಿಗಳನ್ನ ಭಾರತ ಖಂಡಿಸಿದೆ. ಬಿಎನ್ಪಿ ಅಧಿಕಾರಕ್ಕೆ ಬಂದ ಮೇಲೆ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಸಿಗತ್ತಾ ಅನ್ನೋದು ದೊಡ್ಡ ಪ್ರಶ್ನೆ. ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಈ ಗೆಲುವನ್ನ ಸ್ವಾಗತಿಸಿದ್ದಾರೆ. ಬಾಂಗ್ಲಾ ಮತ್ತು ಪಾಕಿಸ್ತಾನದ ನಡುವೆ ನೇರ ವಿಮಾನಯಾನ ಆರಂಭ ಆಗಿದೆ. ಇದು ಭಾರತದ ಭದ್ರತೆಗೆ ಆತಂಕಕಾರಿ ಸಂಗತಿ. ಪ್ರಧಾನಿ ನರೇಂದ್ರ ಮೋದಿ ಅವರು Tarique Rahman ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಪ್ರಜಾಪ್ರಭುತ್ವ ಮತ್ತು ಅಂತರ್ಗತ bangladesh ಕ್ಕೆ ಭಾರತ ಬೆಂಬಲ ನೀಡಲಿದೆ ಅಂತ ಟ್ವೀಟ್ ಮಾಡಿದ್ದಾರೆ. ಗೆಲುವಿನ ಸಂಭ್ರಮದ ನಡುವೆನೂ ಬಿಎನ್ಪಿ ಮುಂದೆ ಬೆಟ್ಟದಷ್ಟು ಸಮಸ್ಯೆಗಳಿವೆ. ಬಾಂಗ್ಲಾದಲ್ಲಿ ಪ್ರಸ್ತುತ 8.5%ರಷ್ಟು ಹಣದುಬ್ಬರ ಇದ್ದು ಜನಸಾಮಾನ್ಯರ ಬದುಕು ದುಸ್ತರವಾಗಿದೆ. ದೇಶದ 80%ರಷ್ಟು ಆದಾಯ ತರುವ ಗಾರ್ಮೆಂಟ್ ಉದ್ಯಮಕ್ಕೆ ಅಮೆರಿಕದ ಸುಂಕಗಳು ಹೊಡೆತ ನೀಡಿವೆ. ಹಸೀನಾ ಆಡಳಿತದಲ್ಲಿ ಬೇರೂರಿದ್ದ ಭ್ರಷ್ಟಾಚಾರವನ್ನ ಕಿತ್ತೆಸೆಯೋದು ತಾರಿಕ್ ಅವರ ಮೊದಲ ಆದ್ಯತೆ ಆಗಬೇಕಿದೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ bangladesh ಈಗ ಒಂದು ಮಹತ್ವದ ತಿರುವಿನಲ್ಲಿದೆ. ಬಾಂಗ್ಲಾದ ವಿದ್ಯಾರ್ಥಿಗಳು ಢಾಕಾ ದೆಹಲಿ ಅಲ್ಲ ಅನ್ನೋ ಘೋಷಣೆಯೊಂದಿಗೆ ಭಾರತದ ಹಸ್ತಕ್ಷೇಪ ವಿರೋಧ ಮಾಡ್ತಿದ್ದಾರೆ. ಈ ಜನಬೆಂಬಲವನ್ನ ತಾರಿಕ್ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಅವರ ರಾಜತಾಂತ್ರಿಕ ಚಾತುರ್ಯಕ್ಕೆ ಸಾಕ್ಷಿಯಾಗಲಿದೆ. bangladesh ದ ಈ ಚುನಾವಣೆ ಕೇವಲ ಸರ್ಕಾರ ಬದಲಾವಣೆಯಲ್ಲ, ಇದು ಒಂದು ದೇಶದ ಅಸ್ಮಿತೆಯ ಹೋರಾಟ. 17 ವರ್ಷಗಳ ಏಕಚಕ್ರಾಧಿಪತ್ಯದ ಅಂತ್ಯವಾಗಿದೆ. Tarique Rahman ಅವರು ತಮ್ಮ ಹಳೆಯ ತಪ್ಪುಗಳನ್ನು ತಿದ್ದುಕೊಂಡು ಎಲ್ಲರನ್ನೂ ಒಳಗೊಂಡ bangladesh ವನ್ನ ನಿರ್ಮಿಸ್ತಾರಾ ಅಥವಾ ಮತ್ತೊಂದು ಸುತ್ತಿನ ರಾಜಕೀಯ ಸೇಡಿನ ಆಟ ಆರಂಭ ಆಗತ್ತಾ ಅನ್ನೋದು ಈಗಿನ ಪ್ರಶ್ನೆ. ದಕ್ಷಿಣ ಏಷ್ಯಾದಲ್ಲಿ ಶಾಂತಿ ನೆಲೆಸಬೇಕಾದ್ರೆ bangladesh ಸ್ಥಿರವಾಗಿರಬೇಕು. ಭಾರತದ ಹಿತಾಸಕ್ತಿ ಮತ್ತು ಬಾಂಗ್ಲಾದ ಸ್ವಾಯತ್ತತೆ ಎರಡೂ ಸಮಾನಾಂತರವಾಗಿ ಸಾಗಬೇಕಾದ ಅನಿವಾರ್ಯತೆ ಇದೆ. ಮುಂಬರುವ ದಿನಗಳಲ್ಲಿ Tarique Rahman ತೆಗೆದುಕೊಳ್ಳುವ ನಿರ್ಧಾರಗಳು ಇಡೀ ಉಪಖಂಡದ ಭವಿಷ್ಯವನ್ನ ನಿರ್ಧರಿಸಲಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.